Audio Jungle.
ಈ ಎಂ ಇ ಎಸ್ನವ್ರು ಇದ್ದಾರಲ್ಲ, ಅವರು ಸ್ವಲ್ಪ ಪುಂಡಾಟಿಕೆ ಮಾಡ್ತಾರೆ. ನಾವು ಪುಂಡಾಟಿಕೆನೆಲ್ಲ ಮಟ್ಟ ಹಾಕ್ತೀವಿ. As you said, M E ಎಸ್ನವರು ಕೂಡ ಕನ್ನಡಿಗರೇ. ಈಗ ನೋಡಿ, ವಾಟಾಳ್ ನಾಗರಾಜ್ ಕಾಲದಲ್ಲಿ ಇದ್ರು ಅನ್ನೋ ಕಾಣಿಸುತ್ತೆ. ನಾನು ಎಮ್ ಎಲ್ ಎ ಆದಮೇಲೆ, ಎಂಬತ್ಮೂರರಿಂದ ಎಮ್ ಎಲ್ ಎ ಆದಮೇಲೆ ಐದು ಜನ ಎಂ ಇ ಎಸ್ನವ್ರು ಗೆದ್ದು ಬಂದಿದ್ರು. ಈಗ ಈಗ ಜೀರೋ. ಅಷ್ಟರ ಮಟ್ಟಿಗೆ ಕರ್ನಾಟಕ ಕನ್ನಡದಲ್ಲಿ ಅಭಿವೃದ್ಧಿಯನ್ನು ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಟ್ ಯಾವುದೇ ಪುಂಡಾಟಿಕೆ, ಗಡಿ ಭಾಗದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಕನ್ನಡ ಶಾಲೆಗಳು ಅದಕ್ಕೆ ಏನು ಬೇಕು ಸಹಾಯ ಏನು ಮಾಡಬೇಕು ಅದನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಅವರೆಲ್ಲ ಕನ್ನಡಿಗರು. ಆ, ಆಮೇಲೆ ಮಹಾರಾಷ್ಟ್ರದವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ನಮಗೆ ಬೆಳಗಾವಿ ಸೇರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಮಹಾಜನ ವರದಿನೇ ಅಂತಿಮ, ಮಹಾಜನ ವರದಿನೇ ಅಂತಿಮ. ಅವ್ರು ಏನೇ ಮಾಡಿದ್ರು ಕೂಡ ನಾವು ಬೆಳಗಾವಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಬೆಳಗಾವಿ ಕರ್ನಾಟಕದ ಭಾಗ.